ಶ್ರೀಮಾತೆಯರೇ ಹೇಳ್ತಿರೋದು. ಒಂದು ದಿನ ಅವನು ಈ ಹೂಗಳನ್ನೆಲ್ಲ ಕೆಂಪಾಗಿ ಮಾಡಿದವರು ಯಾರು ಅಂತ ನನ್ನನ್ನು ಕೇಳಿದ. ಅದಕ್ಕೆ ನಾನೆಂದೆ, ದೇವರು. ಆಗ ಅವನು ಕೇಳಿದ, ಯಾಕೆ ಮಾಡಿದ ಅಂತ. ತನ್ನ ಅಲಂಕಾರಕ್ಕೋಸ್ಕರ ಎಂದೆ ನಾನು. ಹುಡುಗ ಚಿಕ್ಕವನಾದರೂ ಅವನು ತುಂಬ ಚೆನ್ನಾಗಿ ಇತರರನ್ನು ಅನುಕರಣೆ ಮಾಡಿ ನಗಿಸುತ್ತಿದ್ದ. ಶರತ್ ಅಂದರೆ ಸ್ವಾಮಿ ಶಾರದಾನಂದರು ಪತ್ರ ಬರೆಯುವುದನ್ನು ಅನುಕರಣೆ ಮಾಡುತ್ತಾ ತಾನೂ ಒಂದು ಮುರುಕಲು ಪೆಟ್ಟಿಗೆಯನ್ನು ಮುಂದಿಟ್ಟುಕೊಂಡು ಅದರ ಮೇಲೆ ಪ್ರತಿದಿನ ಶರತ್ಗೆ ಪತ್ರ ಬರೆಯುತ್ತಿದ್ದ. ಬರೆಯುವಾಗ ಇವನು ಇಲ್ಲಿನ ಸುದ್ದಿಯನ್ನೆಲ್ಲ ಗಟ್ಟಿಯಾಗಿ ಹೇಳಿಕೊಳ್ಳುತ್ತಾ ಹೇಳಿಕೊಳ್ಳುತ್ತಾ ಬರೆಯುತ್ತಿದ್ದ.
ಇನ್ನು ಸಣ್ಣವನೇ, 2-3 ವರ್ಷ ಹುಡುಗರಿಗೆ ಇನ್ನು ಅಷ್ಟಾಗಿ ಮಾತನ್ನು ಸ್ವಚ್ಛ ಬರ್ತಿರೋದಿಲ್ಲ.
ಅಲ್ಲಿ ಯಾವಾಗಲೂ ಸ್ವಾಮಿ ಶಾರದಾನಂದರು ಸ್ವಾಮಿ ಶ್ರೀಮಾತೆಯವ್ರದ್ದು ಎಲ್ಲ ಯೋಗಕ್ಷೇಮ ಕೇಳ್ಕೊಳ್ಳೋದು, ಅಲ್ಲಿದ್ದಾಗ ಇಲ್ಲಿಂದ ಪತ್ರ ಬರೆದು ಎಲ್ಲರಿಗೆ ತಿಳಿಸೋದು, ಇಲ್ಲಿ ಏನು ಸಮಾಚಾರಗಳೆಲ್ಲ ತಿಳ್ಕೊಳ್ಳೋದು ಮಾಡ್ತಾ ಇದ್ರ. ಅವ್ರು ಯಾವಾಗಲೂ ಅಲ್ಲಿ ಫೋಟೋ ಐತೆ, ಒಂದು ಸಣ್ಣ ಪೆಟ್ಟಿಗೆ ಮೇಲೆ ಕೂತ್ಕೊಂಡು ಹಿಂಗೆ ಬರಿತಾ ಇರ್ತಾರೆ ಶಾರದಾನಂದ. ಅದೇ ಫೋಟೋ ಅಲ್ಲಿ ಇರುತ್ತೆ. ಅವರು ಶಾರದಾನಂದ ಹೇಗೆ ಮಾಡ್ತಿದ್ರೆ, ಇವನು ಎಲ್ಲೇನೋ ಒಂದು ಮುರುಕಲ್ ಪೆಟ್ಟಿಗೆ ತಂದು ಮುಂದೆ ನಿಂತ್ಕೊಂಡು ಪೇಪರ್ ತಗೊಂಡು ಬರಿತಿದ್ನಂತೆ. ಅವ್ರು ಏನೇನೋ ಹೇಳ್ಕೊಂತ ಶ್ರೀಮಾತರ ಹತ್ರ ಕೇಳ್ತಾ ಇದ್ರೆ, ಇವನು ಸುಮ್ಮನೆ ಏನೇನೋ ಮನ್ಸಿಗೆ ಬಂದಿದ್ದು ಮಾತಾಡ್ಕೊಂತ ಮಾತಾಡ್ಕೊಂತ ಬರೆಯೋದು ಬರೆದು ತೋರಿಸ್ತಾ ಇದ್ನಂತೆ. ಶಾರದಾನಂದರು ಈ ಥರ ಮಾಡ್ತಾ ಇದ್ದಾರೆ.